ಆರ್ಟಿಫ್ಯಾಕ್ಟ್ಸ್ಗೋಸ್ಕರ ಮನೆಯಲ್ಲಿ ನಾರ್ತ್ ಈಸ್ಟಲ್ಲಿ ಕಲ್ಲುಗಳನ್ನು ತಂದು ಹಾಕ್ಕೊಬಾರ್ದು. ನೋಡಿ, ಇದು ಉತ್ತರ ಈಶಾನ್ಯ ಅಂತ, ಇದು ನೀರಿನ ಟ್ಯಾಂಕು. ನೋಡಿ, ಇವೆರಡು north east quadrant, north east portion ಇದು. ಇದು ಉತ್ತರ. ಅಲ್ಲಿ ನೋಡಿ ಮನೆ ಇದೆ ನೋಡಿ, ಇದು ನಾರ್ತ್ ಈಸ್ಟಲ್ಲಿ ನಾರ್ತ್ ಈಸ್ಟ್ ಕಡೆ ಇದೆ. ಇದು ನೀರಿನ ಟ್ಯಾಪು, ಓಕೆನಾ? ನೋಡಿ, ಇಲ್ಲಿ ಪೂರ್ವ ದಿಕ್ಕು ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯದಲ್ಲಾಗಲಿ ನೋಡಿ, ಇಷ್ಟು ದಪ್ಪ ತೂಕದ ಕಲ್ಲುಗಳನ್ನು ತಂದು ದೊಡ್ಡ ದೊಡ್ಡದು, ಯಾರೋ ಹೇಳಿದ್ರು ಈಶಾನ್ಯದಲ್ಲಿ ನೀರು ಹರಿಬೇಕಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡ ತೂಕ 200-300 ತೂಕ ಇರುವಂಥ ಕಲ್ಲುಗಳನ್ನು ತಂದು ಆಯಿತಾ ನೀರಿನ ಟ್ಯಾಂಕ್ ಹಾಕ್ಕೊಂಡು ಪಂಪ್ ಆನ್ ಮಾಡ್ಕೊಂಡು ಮಾಡಬಾರ್ದು. ಭೂಮಿ ಕೆಳಗೆ ನೀರು ಹರಿಬೇಕು ಈಶಾನ್ಯದಲ್ಲಿ. ಇಲ್ಲಿ ಮೇಲೆ ಆನ್ ಮಾಡಿಡೋದು ಮೂರ್ಖತನ, ಇದು ವಾಸ್ತುಗೆ ವಿರುದ್ಧವಾಗಿರುತ್ತೆ. ಇದು ಮನೆಯಲ್ಲಿ ಬಿಸ್ನೆಸ್ಗೆಲ್ಲ ಕಷ್ಟ ಆಗ್ತಿರುತ್ತೆ. ಹಾಗಾಗಿ ನಿಮ್ಮ ವಿಚಾರವಾಗಿ ಇದನ್ನು ಇರೋದೇ ಆದರೆ ದಯವಿಟ್ಟು ಮೊದಲಿಗೆ ನಾರ್ತ್ ಈಸ್ಟಿಂದ ತೆಗೀರಿ. ನಂತರ ನಿಮ್ಗೆ ಯಾವ ಜಾಗದಲ್ಲಿ ಬೇಕೋ ಅಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ನೈಋತ್ಯ ಭಾಗಕ್ಕೆ ವರ್ಗಾವಣೆ ಮಾಡ್ಕೊಳ್ಳಿ. ನೀರನ್ನು ಬಳಸಬೇಡಿ, ತೂಕ ಮಾಡಿಕೊಂಡು ಯೂಸ್ ಮಾಡಿ. ಸಾಧ್ಯವಾದರೆ ಇದನ್ನು ಶಿಫ್ಟ್ ಮಾಡಿ, ಇಲ್ಲಾಂದರೆ ನಿಮ್ಗೆ ಆಗಲಿಲ್ಲ ಅಂದರೆ ಯಾರಿಗಾನ ಸೇಲ್ ಮಾಡಾಕ್ಬಿಡಿ. ನೋಡ್ಕೊಳ್ಳಿ, ಹುಷಾರಾಗ್ರಿ.